jai shree ram. ನಿಮಗೊಂದು ಗೊತ್ತೈತಿ, ಶ್ರೀರಾಮ ವನವಾಸಕ್ಕೆ ಹೋದಾಗ ಭರತ ಅವರನ್ನು ಚಪ್ಪಲಿ ಸಿಂಹಾಸನದ ಮೇಲಿಟ್ಟ, ಆ ಚಪ್ಪಲಿ ಮೇಲೆ ಕಿರೀಟ ಇಟ್ಟ ರಾಜ್ಯಭಾರ ಮಾಡ್ತಾನ. ಅದು ಗೊತ್ತೈತಿ ನಿಮಗ? ಅದು ಕಿರೀಟಕ್ಕೆ ಸಿಕ್ಕಂತ ಒಂದು ಅವಕಾಶ ಅಲ್ಲದ, ಕಿರೀಟಕ್ಕೆ ಸಿಕ್ಕಂತ ಶಾಪ ಶಿಕ್ಷೆ ಅನ್ನೋದು ನಿಮ್ಗೆ ಯಾರಿಗಾರು ಗೊತ್ತೈತಿ? ಅದ್ರ ಬಗ್ಗೆ ಹೇಳ್ತೇನೆ ಕೇಳ್ರಿ. ಪುರಾಣದಾಗ ಒಂದು ಸಣ್ಣ ಕತೆ ಬರ್ತೈತೆ. ಒಂದು ದಿವಸ ಶ್ರೀಮನ್ ನಾರಾಯಣ ವಾಯುವಿಹಾರ ಮುಗಿಸ್ಕೊಂಡ ಅವನ ಶಯನ ಗೃಹಕ್ಕ ರೆಸ್ಟ್ ಮಾಡಾಕಂತ ಬರ್ತಾನ, ಮಲ್ಕೊಳಕಂತ ಬರ್ತಾನಂತ. ಒಳಗ್ ಬರ್ಬೇಕಾದ್ರೆ ಚಪ್ಪಲಿನೂ ತಗೊಂಡ ಬರ್ತಾನಂತ, ಅವ್ನ ಪಾದುಕೆಗಳನ್ನು ತಗೊಂಡು ಬರ್ತಾನಂತ. ಅವಾಗ ಶ್ರೀಮನ್ ನಾರಾಯಣನ ತಲೆ ಮೇಲೆ ಇದ್ದ ಕಿರೀಟ ಮತ್ತು ಆಜು ಬಾಜು ಇದ್ದ ಶಂಖ ಚಕ್ರಗಳು ಕಿರೀಟ ಚಪ್ಪಲಿಗೆ ಬೈಯಕ್ ಸ್ಟಾರ್ಟ್ ಮಾಡ್ತಾವ. ನಿಂಗೆ ಸ್ವಲ್ಪರ ಬುದ್ಧಿ ಐತಿ, ನೀ ಯಾಕ ಚಪ್ಪಲಿ ನಮ್ಮ ಶಯನ ಗೃಹದೊಳಗೆ ಯಾಕೆ ಬಂದೀನಿ, ನಮ್ಮ ಸ್ವಾಮಿ ಶಯನ ಗೃಹದಾಗ ಯಾಕೆ ಬಂದೀನಿ, ಹೊರಗೆ ಅಡ್ಡಾಡ ಹೊರಗೆ ಇರ್ಬೇಕು, ಇಲ್ಲಿ ಯಾಕೆ ಬಂದಿ ಅಂತೇಳಿ ಬೈಯಕ್ ಸ್ಟಾರ್ಟ್ ಮಾಡ್ತಾನ. ಅವಾಗ ಅದ್ರ ಬಾಜು ಇದ್ದ ಶಂಖ ಚಕ್ರನು ಅದು ಸಾಥ್ ಕೊಡ್ತಂತ, ಏ ನೀ ಯಾಕೆ ಇಲ್ಲಿ ಬಂದಿ ಹಂಗ ಹಿಂಗ ಅಂತ ಬೈಯಕ್ ಸ್ಟಾರ್ಟ್ ಮಾಡ. ಅದಕ್ಕೆ ಚಪ್ಪಲಿ ಹೇಳ್ತಂತ, ಇಲ್ಲ ಸ್ವಾಮಿ ಕರ್ಕೊಂಬಂದ್ರು ನಾ ಬನ್ನಿ, ನಾನಾಗಿ ಏನ್ ಬಂದಿಲ್ಲ ಅಂತ ಹೇಳ್ತಂತ. ಹಂಗೆ ಹೇಳಿದಾಗ ಸಡನ್ಲಿ ಮಲ್ಕೊಂಡಿದ್ದ ಶ್ರೀಮನ್ ನಾರಾಯಣ ಎಲ್ಲ ಕೇಳಿಸ್ಕೊತಿದ್ದಂತ. ಕೇಳಿಸ್ಕೊಂತ ಕೇಳಿಸ್ಕೊಂತ ಕುಂತಾಗ ಸಡನ್ಲಿ ಎದ್ದೊಂದು ಮಾತು ಹೇಳಂತ, ನೀ ಏನ್ ಇದಕ್ಕೆ ಅನ್ನತಿಲ್ಲ, ಇದು ನಿನ್ ತಪ್ಪ, ಇಲ್ಲಿ ಯಾರು ದೊಡ್ಡವರಲ್ಲ ಯಾರು ಸಣ್ಣವರಲ್ಲ, ನೀ ನನ್ನ ತಲೆ ಮೇಲೆ ಇರೋದು ನನ್ನ ಒಳ್ಳೇದಕ್ಕ, ಅದು ನನ್ನ ಕಾಲಾಗಿರೋದು ನನ್ನ ಒಳ್ಳೇದಕ್ಕ, ಇಲ್ಲಿ ಯಾರು ಮೇಲಿಲ್ಲ ಯಾರು ಕೀಳಿಲ್ಲ ಅಂತ ಹೇಳಿ ಆ ತಪ್ಪು ಮಾಡಿದ ಕಿರೀಟಕ್ಕೆ ಒಂದು ಶಾಪ ಕೊಡ್ತಾನ ಶ್ರೀಮನ್ನಾರಾಯಣ. ಮುಂದಿನ ನನ್ನ ಒಂದು ಜನ್ಮದಾಗ 14 ವರ್ಷ ನೀ ನನ್ನ ಪಾದುಕೆಗೆ ಮೇಲೆ ಇರ್ಬೇಕಂತೇಳಿ ಕಿರೀಟಕ್ಕೆ ಒಂದು ಶಾಪ ಕೊಡ್ತಾನಂತ. ಹಂಗ ಆಜು ಬಾಜು ಇದ್ದ ಶಂಖಚಕ್ರಕ್ಕೆ ಒಂದು ಶಾಪ ಕೊಡ್ತಾನ. ಆ ಕಿರೀಟ ಯಾವಾಗ ಚಪ್ಪಲಿ ಮೇಲೆ ಎಷ್ಟು ದಿನ ಇರ್ತೈತಲ್ಲ ಅಷ್ಟು ದಿನ ನೀವು ಅದ್ರದ್ದು ಆಜು ಬಾಜು ಸೇವಕರಾಗಿರ್ಬೇಕಂತ ಶಾಪ ಕೊಡ್ತಾನಂತ. ಸೊ ಅದ್ರ ಸಂಬಂಧ ಭರತ ಆ ಕಿರೀಟನ ಶ್ರೀರಾಮನ್ ಚಪ್ಪಲಿ ಮೇಲೆ ಇಟ್ಟು ರಾಜ್ಯಭಾರ ಮಾಡ್ತಾನ ಒಂದೇದ್ದು. ಎರಡನೇದು, ಆ ಶಂಖಚಕ್ರಗಳಿಗೆ ಸಿಕ್ಕಿದ್ದ ಶಾಪ ಏನಂದ್ರ, ಅವರು ಆ ಸೇವಾ ಮಾಡಾಕ ಮುಂದ ಆ ಜನ್ಮದಾಗ ಮುಂದಿನ ಜನ್ಮದಾಗ ಭರತ ಮತ್ತು ಶತ್ರುಘ್ನ ಆಗಿ ಆ ಕಿರೀಟ ಮತ್ತು ಚಪ್ಪಲಿ ಸೇವಾ ಮಾಡ್ತಾರ ಅವ್ರು. ಇದು ಆಕ್ಚುಲಿ ಆ ಕಿರೀಟಕ್ಕೆ ಸಿಕ್ಕಂತ ಅವಕಾಶ ಅಲ್ಲ, ಆ ಕಿರೀಟಕ್ಕೆ ಸಿಕ್ಕಂತ ಶಾಪ ಅದ ಆ ರಾಜ್ಯಭಾರ ನಡ್ಸಾಕ. ಈ ಕತಿ ಯಾರ್ಯಾರಿಗೆ ಗೊತ್ತೈತಿ, ಯಾರ್ಯಾರಿಗೆ ಗೊತ್ತಿಲ್ಲ. ಗೊತ್ತಿದ್ದವರು I know ಅಂತ ಕಮೆಂಟ್ ಮಾಡ್ರಿ, ಗೊತ್ತಿಲ್ಲದವ್ರು I don't know ಅಂತ ಕಮೆಂಟ್ ಮಾಡ್ರಿ. Thank you. ಹಂಗಾದ್ರ ಜೊತೆ ತೆಳಗ್ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ. ಎಲ್ಲರಿಗೂ ram navamiಯ ಹಾರ್ದಿಕ ಶುಭಾಶಯಗಳು. Thank you.